ಅವರ ಹೆಂಡತಿ ಒಂದು ಆಕ್ಟಿಂಗ್ ಅನ್ನ ಮಾಡ್ತಾರೆ, ಮೂಕಾಭಿನಯ. ನೀವಾದ್ರೆ ನೀವು ಮಾಡಿ, ಅವರಾದ್ರೆ ಅವ್ರು ಮಾಡಿ. ನೀವು ಮಾಡಿದ್ದನ್ನ ಅವ್ರು ಗುರುತಿಸಬೇಕು ಏನೋ ಅಂತ ಹೇಳಿ, ಅಥವಾ ಅವ್ರು ಮಾಡಿದ್ದನ್ನ ನೀವು ಗುರುತಿಸಬೇಕು. ಒಂದು ಮೂಕಾಭಿನಯವನ್ನ ಕೊಡ್ತೇನೆ, ಮಾತನಾಡಲಿಕ್ಕೆ ಅವಕಾಶ ಇಲ್ಲ. ನೀವು ಅದನ್ನು ಚೆನ್ನಾಗಿ ಮಾಡ್ತೀರಿ, ಗಂಡ ಅದು ಏನಂತ ಗುರುತಿಸ್ತಾರೆ. ಅದಕ್ಕೆ ಹತ್ತು ಮಾರ್ಕ್ ಇದೆ, ಹತ್ತು ಮಾರ್ಕ್ ಇದೆ. ಮೊದಲನೇದಾಗಿ ನಾನು ಮೂಕಾಭಿನಯವನ್ನು ಸ್ಟಾರ್ಟ್ ಮಾಡ್ತೇನೆ. ಯಾರು ಮಾಡ್ತೀರಿ ಅಭಿನಯ ನಿಮ್ಮಲ್ಲಿ? ಯಾರು ಚೆನ್ನಾಗಿದ್ದಾರೆ ನಿಮ್ಮ ಪ್ರಕಾರ? ಯಾರು ಚೆನ್ನಾಗಿ ಮಾಡ್ತೀರಿ? ತುಂಬಾ ಅದ್ಭುತ ಅಮ್ಮ, ತುಂಬಾ ಅದ್ಭುತ. ಈ ಕಡೆ ಬನ್ನಿ. ಇಡೀ ಆಕ್ಟಿಂಗ್ ಅನ್ನ ಮಾಡ್ಬೇಕು ಮತ್ತೆ ಹೇಳ್ತಾರೆ. ಟೈಮ್ ಇದೆ, ಒಂದು ನಿಮಿಷ ಟೈಮ್.
ಆಯ್ತಾ?
ಇದು ಹಕ್ಕಿ ಅಲ್ಲ ಆದ್ರೂ ಹಾರ್ತೈತಲ್ಲ, ಇದು ಗುರುಳಿ ಅಲ್ಲ ಆದ್ರೂ ಕೊಂಬೈತಲ್ಲ, ಇದು ಕುದುರೆ ಹುಂಡಿತಲ್ಲ. ಪಟ ಪಟ ಓಹೋ ಗಾಳಿ ಪಟ ಹೋ. ಶಿಫ್ಟೆಡ್ ರೋಲ್, ನಿಮ್ಮ ಈಗಿನ ಈ ಪಾತ್ರವನ್ನು ಬಿಟ್ಟು ಬೇರೆ ಪಾತ್ರಕ್ಕೆ ಬರ್ತೀರಿ. ಗಂಡ ಹೆಂಡತಿ ಮರೀತೀರಿ ನೀವು, ಗಂಡ ಹೆಂಡತಿ ಮರೀತೀರಿ. ಈಗ ನೀವು ಗಂಡ ಆಗ್ತೀರಿ, ಇವರ ಹೆಂಡತಿ ಆಗ್ತಾರೆ. ಆಫೀಸಿಗೆ ಲೇಟ್ ಆಗ್ತಾ ಉಂಟು ಬೈತಾ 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 ನೀವು ಡ್ರೆಸ್ ಮಾಡ್ಕೊಂಡು ಅಡಿಗೆ ಆಗಿಲ್ಲ ಅಂತ ಬೈದು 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 ಆಫೀಸಿಗೆ ಹೊರಡ್ತೀರಿ.
ಆಯ್ತೇನೆ, ಟಿಫನ್ ರೆಡಿ ಆಯ್ತೇನೆ ನಿಂದು?
ಆಗ್ತಾ ಇದೆ, ರೆಡಿ ಆಗ್ತಾ ಇದೆ.
ಬೇಗ ಬೇಗ ಕಟ್ಟು, ಬ್ಯಾಗಿಗೆ ಹಾಕಿ. ಏನು ಅಷ್ಟೊತ್ತು ಮಾಡ್ತಿಲ್ಲ ನೀನು?
ಆಯ್ತು, ರೂಪಾಯಿ ಕೊಡ್ತೀನಿ, ಟೈಮ್ ಒಂದು ಐದು ನಿಮಿಷ.
ನೀರಿನ ಬಾಟಲ್ ತುಂಬಿಸಿದ್ಯಾ?
ಆಯ್ತು, ತುಂಬಿಸಿದ್ದೀನಿ.
ಮತ್ತೆ ರೈನ್ ಕೋಟ್ ಎಲ್ಲ ತುಂಬಿಸಿದ್ಯಾ?
ಅದು ತುಂಬಿಸಿದ್ದೀನಿ, ಬ್ಯಾಗಲ್ಲಿ ಹಾಕಿದ್ದೀನಿ.
ಹಾ, ಆಯ್ತಾಯ್ತು ಸರ್, ಬೇಗ ಬೇಗ ರೆಡಿ ಮಾಡು.
ಆಯ್ತು.
ಹಾ ಹಾ.
ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನವರಿಗೆ.
ಹೂವಿನ ಹಾರ ಮಾಡಿ ದೇವರಿಗೆ ಹಾಕು.
ಹೂವಿನ ಮಲ್ಲಿಗೆ ಹೂವಿನ ಹಾರವನ್ನ ಮಾಡಿ ದೇವರಿಗೆ ಮುಡಿಸ್ತಾರೆ. ಕರೆಕ್ಟ್ ಸರಿತಾ ಸರಿತಾ ಚಪ್ಪಾಳೆ ಕೊಡಿ ನಿಮ್ಮ ಗಂಡನಿಗೆ. ನಿಮ್ಮ ತಾಯಿ ಅವ್ರ ಮಗ ಶಾಲೆಗೆ ಹೋಗಿ ಕೇಳ್ತಾ ಇಲ್ಲ, ತುಂಬಾ ಅಳ್ತಾ ಉಂಟು ಈ ಮಗು. ಕಿವಿ ಹಿಡಿದು ಶಾಲೆ ಕಳಿಸ್ಬೇಕು ಅವರು.
ಸುಜಿತು, ಸುಜಿತು, ಶಾಲೆ ಪೋಪು ಜನ ದಾನಿ ಪೋಪು ಜವು ತೂಲ ಶಿಕ್ಷಣ ಅಗ್ಲೆಂಕ್ಲ ತೂಲ ತೂದು ಕಲ್ಪು ಚೂರು.
ನಾನು ಪೋಪುಜಮ್ಮ, ಯಾನ್ ಪೋಪುಜಿ. ಎಂಕ್ ಅಕಲ ಕಾರ ಇಜ್ಜಿ.
ಆ ಬೊಕ್ಕೆ ಇನ್ನ ಮೂಲು ಗೊಬ್ಬೊಂದು ಕುಲ್ಲುವನ ಶಾಲೆ ಪೋರೆ ಆಪು ಜನಲ್ಲ.
ನಾನು ಗೊಬ್ಬುದು ಮಲ್ಲ ಜನಾಪೆ.
ಆ ಈ ಅಂಚನೆ ಮಲ್ಪು ಎಂಕಲ ಒಂಜಿ ಬಟ್ಟದ ಮರ್ಯಾದೆ ಒಯ್ಪಾಲ ಮರೆ. ಈ ಆಂಡಲ ಶಾಲೆ ಪೋದು ಕಲ್ಪು.
ಯಾರು ಗೊಬ್ಬುದೇ ಮಲ್ಲ ಜನಾಪೆ ಐಕ ಯಾವ ಎಂಕ್.
ಎಂಚಿನ ಗೊಬ್ಬುದು ಮಲ್ಲ ಜನ ಹಾಕಿನಿ? ಎಂಚಿನ ಗೊಬ್ಬು ನೆಟಾಟಲ ಗೊಬ್ಬು ಗೊಬ್ಬುನ ಒಂಜಿ ಉಪ್ಪು ನಿಕ್ ಮಂಡೆಡ್. ಶಾಲೆ ಪೋದು ನಾಲ್ ಅಕ್ಷರ ಕಲ್ಪು. ನಮ್ಮ ಈ ದೊಡ್ಡನ ಮರ್ಯಾದೆ ಅಂಡಲ ಒರಿಪಾಲ. ಎಂಕುಲಂಡಲ ಇಂಚ ಅಂಡ ನಿನ್ನಂಡಲ ಸರಿ ಆವಡ್ದುಂಡ ಈಲ ಇಂಚನೆ ಮರೆಯ.
ನೀರಧಾರೆ ಇದೇಗೆ ಇದೇಗೆ ಕಣ್ಣೀರ ಧಾರೆ ನಿನ್ನೊಲವಿಗಾಗಿ ಈ ಶೋಕವೇಕೆ ನನ್ನೊಲವಿನ. ನನ್ನ ಪ್ರಕಾರ ಮೂರು ಚಟುವಟಿಕೆ ಚೆನ್ನಾಗಿ ಮಾಡಿದ್ರೆ ಶೈಲೇಶ್, ಇಷ್ಟ ಆಯ್ತು ನನಗೆ.
ಗೊಬ್ಬೊಂದು ಗೊಬ್ಬೊಂದು ಪುಟ್ಟಾಕ್ ಹೋದ್ ಇಲ್ಲೇ ಗೊಬ್ಬೊಂದು ಶಾಲೆ ಹೋಗ್ತೀವಿ.
ನಮ್ಮ ಶಾಲೆ ಟೈಮ್ ಮಾಡಿ ಶಾಲೆಗೆ ಹೋಗಿ ಹೋಯ್. ಪಾತ್ರ ನೀರು ಸ್ವಲ್ಪ ನೀರು ನೀರು ಬರೋದುಂಟು, ಸ್ವಲ್ಪ ಗಿಡ ಉಂಟು, ಮತ್ತೆ ಉಂಟು. ಬೇಗ ಶಾಲೆಗೆ ಹೋಗಿ, ಶಾಲೆ ಪೋನ ತಡ ಆಪುಂಡು. ಟೀಚರ್ ಪೆಟ್ಟು ಟೀಚರ್ ಪೆಟ್ಟು ಮಾಡಬೇಕು ಆಯ್ನಾತು. ಬೇಗ ಹೋಗಿ, ಬೇಗ ಬೇಗ.
ಎಡ್ಡೆ ಅಡಿ ಅಟಿಲ್ ಮಲ್ಪೆ ಅರಣ್ಯ ಕುಲ್ಲಾದಿರು ಅಟಿಲ್ ಮಲ್ಪೋರಿ. ನೀರಿ ನೀನು ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ, ಆಯಾಸ ಪಡದಿರು ನೀನು ಕೂಸನಿಗೆ. ಎಲ್ಲ ಕೆಲಸ ನಾನು ಮಾಡುವೆ, ಎಲ್ಲ ಕೆಲಸ. ಪರಮಂ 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 ಪರಮಂ. ಭೀಮಸೇನ ಮಹಾರಾಜರು ಗಂಡಸರಲ್ವವೇ? ನನ್ನ ಹಾಗೆ ಮೀಸೆ ಹೊತ್ತ ಮಹನೀಯರಲ್ಲವೇ? ನಿನ್ನೆಯ ತನಕ ನೀವೇ ದುಡಿದೆ. ಗಾಂಧಾರ ಭಾಷೆಯ ಹಕ್ಕಿಗಳಿಂಚರ ವಸಂತ ಕೋಗಿಲೆ ಪಂಚಮನೋಚರ. ಗಾಂಧಾರ ಭಾಷೆಯ ಹಕ್ಕಿಗಳಿಂಚರ ಈ ಮಲೆನಾಡಿನ ದೂರವೇ ಶೃಂಗಾರ, ಈ ಮಲೆನಾಡಿನ ದೂರವೇ ಶೃಂಗಾರ, ತುಂಬಿದೆ ಒಲವಿನ ಸಾಕ್ಷಾತ್ಕಾರ, ಒಲವೇ ಜೀವನ ಸಾಕ್ಷಾತ್ಕಾರ. ಗೆಜ್ಜೆ ಕಟ್ಕೊಂಡು ಭರತನಾಟ್ಯವನ್ನು ಚೆನ್ನಾಗಿ ಮಾಡಿದಿರಿ. ಎಲ್ಲ ಈಗ ಇಬ್ರು ಲವರ್ಸ್, ಮದುವೆ ಆಗಿಲ್ಲ ನೀವು, ಮದುವೆ ಆಗಿಲ್ಲ. ಮೊಬೈಲ್ ಫೋನ್ ಇಟ್ಕೊಂಡು ಚಾಟ್ ಮಾಡಿ ಸ್ಟಾರ್ಟ್ ಮಾಡಿದ್ರಿ, ಮಾತಾಡಿ ಸ್ಟಾರ್ಟ್ ಮಾಡಿದ್ರಿ. ಎಲ್ಲಿ ಮೀಟ್ ಆಗ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರಿ. ಇನ್ನು ಮದುವೆ ಆಗಿಲ್ಲ, ಒಂದು ನಿಮಿಷ ನೀವು ಮಾತಾಡ್ಬೇಕು. ಈಗ ಲವರ್ಸ್, ಮದುವೆ ಆಗಿಲ್ಲ ನೀವು.
ಓನರ್
ಯಾನ್ ಬಿದಾಯಿಲ್ಲ ದೆಹಲಿಗೆ ಒಂಚೂರು.
ಒಂಚೂರು ಫ್ರೀ ಮಾಡ್ಕೊಳ್ಳಕ್ಕೆ ಬೀಚ್ ಸೈಡ್ ಮೇಲೆ ಪೋದ್ ಬರ್ಕ.
ಆಕ್ಚುಲಿ ಒಂಚೂರು ಬಿಸಿ ಇತ್ತೆ ಎಲ್ಲ ನೀನು ತೂಕ.
ಎಂಚಿನ ಇತ್ತರ ಒಂಜಿ ಟೈಮ್ ಕೊರ್ರೆ ಹಾಕುದೆ ಒಂದೇ ಸಲಕ್ಕೆ ಏನ್ ಮತ್ತೆ ಪೋದ್ ಬರ್ಕ.
ತಗೊಂಡು ಆಕ್ಚುಲಿ ವರ್ಕ್ ಬರ್ತಾ ಇರ್ತದೆ ಅಂತ ಅದು ಒಂಚೂರು ಎಲ್ಲ ಟೈಮ್ ಕೊಟ್ಟರೆ ಫ್ರೀ ಉಂಟು.
ಓಕೆ, ತೂಲೆ ಆಪುಣಂದಿನಿ ಆಂಡ ಇನಿ ಪೋಯಿ ಇಜ್ಜಿಂಡ ಎಲ್ಲೆ ಪೋದ್ ಬರ್ಕ.
ಎಲ್ಲ ಈವ್ನಿಂಗ್ ಮಿನಿ ತೂಕ.
ಓಕೆ ಓಕೆ ಸರಿ.
ಓಕೆ, ಹೂ ಬೀಚ್.
ಓಲ ನೀರು ಒಡೆಯಲೆ ತುಂಬ ಅಡೆ ಪೋಯಿ.
ಓಕೆ ಸರಿ, ನಾವು ಕಾಪು ಬೀಚಿಗೆ ಹೋದ ಬರ್ಕ.
ಓಕೆ, ಕಾಪು ಪೋದು. ಹಾ, ಕಾಪು ಬೀಚ್ ಪೋದ್ ಬರ್ಕ. ಓಕೆ, ಡ್ರೆಸ್ ಹೋಗ್ಬಾರ್ದು.
ಡ್ರೆಸ್
ಮ್ಯಾಚಿಂಗ್ ಮಲ್ಪುಗ ಬಂದು ಓ ಕಲರ್ ಪಾಡ್ವರ್?
ಓಕೆ, ಈ ಓ ಕಲರ್ ಅಂತ ಕಲರ್.
ಓಕೆ, ರೆಡ್ ಪಾಡ್ಗ ನಂದು.
ರೆಡ್ ಆಂಡ
ಈ ಪಂಡರ್ ಓ ಪಾಡ್ಗ ಅವು ಪಾಡ್ಗ ಅಂದ್ರೆ ಇತ್ತ ಬೊಚ್ಚಿ ಬರ್ತಾರೆ.
ಮತ್ತೆ ಅಂಚ ಪಂಡ ಅಂಗಡಿಗೆ ಹೋಗ್ಬಾರ.
ಓಕೆ, ಅಪ್ಪ ಎರಡು ಓ ಪಲ್ಲೆ ಅವೇ ಪಾಡ್ಗ.
ಸೊ ವೈಟ್ ವೈಟ್ ಆಕ್ಚುಲಿ ಮಸ್ತ್ ಲೈಕ್ ಮಾಡ್ರೆ.
ಓಕೆ, ವೈಟ್ ಯಾವ ಪಾಂಡ.
ಓಕೆ, ಎಲ್ಲ Evening four o'clock.
ಏ ಗಂಟೆ ಪೋಯಿ? Okay ಸರಿ, ಈವ್ನಿಂಗ್ ಫೋರ್ ಓ ಕ್ಲಾಕ್ ಪಿಕಪ್ ಮಾಡ್ಕೊರತೆ.
ಓಕೆ ಓಕೆ ಮಲ್ಪ.
Okay, bye, love you.
bye.
ಶಿಲೆಗಳು ಸಂಗೀತವ ಹಾಡಿದೆ ಬೇಲೂರ ಗುಡಿಯಲ್ಲಿ. ಬಹಳ ಚಂದ ಮಾಡ್ತಾರೆ.
ದಿವ್ಯಾ ಚೆನ್ನಾಗಿ
ಮಗನ್ನ ಸ್ನಾನ ಮಾಡಿಸಿ ಮಲಗಿಸುವಂಥದ್ದು ತೊಟ್ಟಿಲಲ್ಲಿ.
ತುಂಬಾ ಚೆನ್ನಾಗಿ ಅವ್ರು ಮಾಡಿ. ಈಗ ನೀವು ಡ್ಯಾನ್ಸ್ ಮಾಸ್ಟರ್, ನಿಜವಾದ ಡ್ಯಾನ್ಸ್ ಮಾಸ್ಟರ್. ಅವರ ಡ್ಯಾನ್ಸ್ ಕಲಿಗೆ ಬಂದಿರತಕ್ಕಂಥ ಹುಡುಗಿ.
ಸೊ ನಿಲ್ಲುವಾಗನೇ ನಿಲ್ಲುವಾಗ ಪೊಸಿಷನ್ ಅನ್ನ ಸೊ ವಿ ಶೇಪಲ್ಲಿ ಕಾಲನ್ನು ಇಟ್ಕೋಬೇಕು, ಯಾಕಂದ್ರೆ ಗ್ರಿಪ್ ಇರುತ್ತೆ. ಹಾಗೆ ಯಾವ್ದು ಯಾವ್ದು ಮಾಡ್ಬೇಕಂದ್ರೆ ನಾನು ಸಿಂಪಲ್ ಸ್ಟೆಪ್ ಅನ್ನ ಹೇಳ್ಕೊಡ್ತೀನಿ.
Okay.
Okay, so simple step. So ಕಾಲನ್ನ bend ಮಾಡುವಂಥದ್ದು ಹಾಗೆ, ಬೆಂಡ್ ಬೆಂಡ್ ಬೆಂಡ್. ಸರಿಯಾಗಿ ನಿಲ್ಲಿ, ವಿ ಶೇಪಲ್ಲಿ ಗ್ರಿಪ್ಪಲ್ಲಿ ನಿಲ್ಲಿ. ಇದು ಹೋಗುವಾಗ ಈಗ ಹೋಗ್ಬೇಕು ಕಾಲು, full bend, full bend, bend.
Deepavali Deepavali ಗೋವಿಂದನ ದೀಪಾವಳಿ, ಮಾವ ಮಗನಾದನು ಅಳಿಯ ಮಗನಾದನು. ತಾನಿ ತಂದಾನ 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 ತಾನಿ ತಂದಾನ. ನನ್ನ ಜೀವ ನೀನು ನೀನು ನನ್ನ ಬಾಳ ಜ್ಯೋತಿ ನೀನು ನೀನು ನಿನ್ನ ಕಣ್ಣ ಕಂಬನಿ ಚಿನ್ನ ನೋಡಲಾರೆನು. ನನ್ನ ಜೀವ ನೀನು ನೀನು ಚಿನ್ನ ನೋಡಲಾರೆನು. ನನ್ನ ಜೀವ ಇದೆ. ಅವ್ರು ಏನ್ ಮಾಡಿದ್ರು ಅಂತ ಹೇಳಿ ಅಶ್ವಿನಿ ಮೇಡಮ್ ಗುರುತಿಸ್ತಾರೆ.
ಆ, ಸಾಧಾರಣ ಒಂದು ಹನ್ನೆರಡು ಇನ್ಸ್ಟ್ರೂಮೆಂಟ್ಸ್ ಅನ್ನು ಅವ್ರು ನುಡಿಸ್ತಾರೆ. ಫಸ್ಟಿಗೆ ಅವರು ಬಂದು ನಮಸ್ಕರಿಸಿ ಫಸ್ಟ್ ಹಾರ್ಮೋನಿಯಂ ಅನ್ನ ಟ್ರೈ ಮಾಡಿದ್ರು. ಅದಾದ್ಮೇಲೆ ಶ್ರುತಿಯನ್ನ ಸೆಟ್ ಮಾಡ್ತಾ ಮೃದಂಗಮನ್ನ ಶ್ರುತಿಯನ್ನ ಸೆಟ್ ಮಾಡಿ ತುಂಬಾ ಎಂಜಾಯ್ ಮಾಡ್ಕೊಂಡು ಮಗು ಜೊತೆ ಅದನ್ನ ನುಡಿಸ್ಲಿಕ್ಕೆ ಪ್ರಾರಂಭಿಸಿದ್ರು.
ತುಂಬಾ ಅದ್ಭುತ. ಈ ಮಗು ಹಠ ಮಾಡ್ತಾ ಇದೆ, ಅಳ್ತಾ ಇದೆ, ಅಳ್ತಾ ಇದೆ. ಕಾಲ್ ಮೇಲೆ ಮಲಗಿಸ್ಕೊಂಡು ನೀವು ಅವರನ್ನ ಸಮಾಧಾನ ಮಾಡ್ತೀರಿ. ನಿಮ್ಮ ಅಪ್ಪ ಈಗ ಅದು ಮಗು ಪ್ರೀತಿ ಮಾಡುವ ಹೆಣ್ಣು ಮಗು ಅದು.
ಅಪ್ಪ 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 ಅಪ್ಪ, ಜೆಮ್ಸ್ ಚಾಕ್ಲೇಟ್ ಬೇಕು.
ಮಾತಾಡ ಮಾತಾಡ ಮಾತಾಡ
ಜೆಮ್ಸ್ ಬಣ್ಣ ಬಣ್ಣದ್ದು ಅಲ್ಲೆಲ್ಲ ಮಕ್ಕಳು ತಗೊಳ್ತಾ ಇದ್ರು. ನಂಗೆ ಬೇಕು ಅಪ್ಪ, ನಂಗೆ ಬೇಕು, ಜೆಮ್ಸ್ ಬೇಕು, ಬೇಕು ನಂಗೆ ಜೆಮ್ಸ್ ಬೇಕು, ನಂಗೆ ಬೇಕು ಜೆಮ್ಸ್ ಚಾಕ್ಲೇಟ್, ನನ್ನ ಫೇವರೇಟ್.
ಜಮ್ ಚಾಕ್ಲೇಟ್ ಜಮ್ ಚಾಕ್ಲೇಟ್ ಸಿಗುದಿಲ್ಲ. ಜಮ್ ಚಾಕ್ಲೇಟ್ ಯಾವ ಊರಲ್ಲಿ ಸಿಗುದು? ಯಾವ ಊರಲ್ಲಿ ಸಿಗುದು ಜಮ್ ಚಾಕ್ಲೇಟ್? ಜಮ್ಸ್ ಚಾಕ್ಲೇಟ್ ಜಮ್ಸ್ ಚಾಕ್ಲೇಟ್ ಜಮ್ ಚಾಕ್ಲೇಟ್ ಗಂಡು ಮಕ್ಕಳಿಗೆ ಮಾತ್ರ, ಹೆಣ್ಮಕ್ಳು ತಿನ್ನಬಾರ್ದು.
ನಾನು ಹುಡುಗ ಆಗ್ತೇನೆ, ನನ್ನ ಹೇರ್ ಕಟಿಂಗ್ ಮಾಡು, ನಾನು ಹುಡುಗ ಆಗ್ತೇನೆ, ನಾನು ಹುಡುಗ ಆಗ್ತೇನೆ, ನಂಗೆ ಹೇರ್ ಕಟಿಂಗ್ ಮಾಡು ಪ್ಲೀಸ್ ಅಪ್ಪ, ನನಗೆ ಜೆಮ್ಸ್ ಬೇಕು, ನನಗೆ ಕಲರ್ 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 ಜೆಮ್ಸ್ ಬೇಕು.
Hair cutting, hair cutting, hair cutting ಮಾಡು, ಹೇರ್ ಕಟಿಂಗ್.
ನಿಮಗೆ ಗೊತ್ತಾ?
ಏನು ಟೆನ್ಷನ್ ಮಾಡಬೇಡ, ಒಳ್ಳೆ ಮೊಬೈಲ್ ಕೊಡಿಸ್ತೇನೆ. ರೀಲ್ ನೋಡ್ಲಿಕ್ಕೆ ಅಮ್ಮ ಹೇಳಿ ಕೊಡ್ತಾರೆ, ಆಯ್ತಾ? ಅದರ ರೀಲ್ ನೋಡಿ, ಒಳ್ಳೊಳ್ಳೆ ರೀಲ್ಸ್ ಬರ್ತದೆ. ಹೂವಿನ ಬಾಣ ಮತ್ತೆ ಬೆಂಕಿ ಹಾಕೋಣ ಏನೆಲ್ಲ ಬರ್ತದೆ.
ಆಯ್ತು, ನಾಳೆ ನಾಳೆ ಕೊಡ್ತೀರಾ ಜೆಮ್ಸ್?
ಬೇಕಾದ್ರೆ ಶ್ವೇತಾ ಶ್ವೇತಾ ಆಂಟಿ ಇದ್ದಾರೆ, ಶ್ವೇತಾ ಜೆಮ್ಸ್ ಕೊಡು.
ನಾಳೆ?
ಅಲ್ಲಿ ಶ್ವೇತಾ ಆಂಟಿ ಇದ್ದಾರಲ್ಲ, ಅವ್ರ ಹತ್ರ ಅವ್ರ ಮಗಳಿಗೆ ಒಂದು ಜೆಮ್ಸ್ ಉಂಟು, ಅವ್ರು ಒಳ್ಳೆ ರೀಲ್ಸ್ ಮಾಡ್ತಾರೆ.
ಹಾ ಆಯ್ತು ತಾಟ ಅಪ್ಪ, ನಾನು ಶ್ವೇತಾ ಆಂಟಿ ಹತ್ರ ಹೋಗ್ತೇನೆ ಹಾಗಾದ್ರೆ.
ಬಾ ಬಾ, ನಾವು ನಾವು ಜೆಮ್ಸ್ ತರ್ತೇನೆ, ಬಾ.
ಅಪ್ಪ ಸಮಾಧಾನ ಮಾಡಿ ಟ್ರೈ ಮಾಡಿದ್ದಾರೆ. ಮಗು ಜೋರುಂಟು, ಅಷ್ಟು ಬೇಗ ಸಮಾಧಾನ ಆಗುದಿಲ್ಲ. ಇಬ್ಬರು ಸೇರಿ ಮಾಡ್ತೀರಿ. ಸುರತ್ಕಲಲ್ಲಿ ಬಹಳ ದೊಡ್ಡದಾಗಿರ್ತಕ್ಕ ರಥೋತ್ಸವ ಆಗ್ತಾ ಇದೆ. ರಥೋತ್ಸವಕ್ಕೆ ಹೋಗ್ತಾ ಇದ್ದೀರಿ, ರಥವನ್ನು ಎಳೆಯುವಂತದ್ದು. ಓ ಬ್ರಹ್ಮಾನಂದ ಓಂಕಾರ. ಓ ಬ್ರಹ್ಮ. ನಿವ ವೀಣೆಯೇರು ಮಿಡಿತದ ಸಂಗೀತ, ಭಾವಗೀತೆ ಹಾಡಿ ಒಲವಿನ ಸಂಕೇತ, ಇಂದು ಮಿಲನದ ಸಂಕೇತ, ಶುಭ ಸಂಕೇತ, ಶುಭ ಸಂಕೇತ, ಸಂಗೀತ ಸಂಗೀತ. ಏ ಭಾವಗೀತೆ ಹಾಡಿ ಒಲವಿನ ಸಂಕೇತ. ಮಿಡಿಯುವ ಮನಗಳು ಎರಡು, ಮಿಡಿತದ ರಾಗವು ಒಂದೇ, ಹಾಡುವ ನಾವು ನುಡಿಯ ಸ್ವಪ್ನ ಕಿರಣ, ಜೀವ ವೀಣೆಯೇರು ಮಿಡಿತದ ಸಂಗೀತ, ಆ ಭಾವಗೀತೆ ಹಾಡಿ ಒಲವಿನ ಸಂಕೇತ.
ನಮ್ಮ ಹಿಂದೂ ಮನೆಗಳಲ್ಲಿ ಏನು ಸಂಪ್ರದಾಯ ಮಾಡಬೇಕು ಅದನ್ನು ಅವ್ರು ಮಾಡಿದ್ದಾರೆ. ಬೆಳಿಗ್ಗೆ ತುಳಸಿ ಕಟ್ಟೆ ಇರಿದು ನೀರು ಚಿಮುಕಿಸಿ ಅದನ್ನು ಗುಡಿಸಿ, ಆ ತುಳಸಿಯನ್ನು ಚೆಂದ ಮಾಡಿ ರಂಗೋಲಿ ಹಾಕಿ ಅದಕ್ಕೆ ದೀಪವನ್ನು ಹಚ್ಚಿ ಆರತಿಯನ್ನು ಮಾಡಿ
ತುಳಸಿ ಪೂಜೆಯನ್ನು ಹೇಗೆ ಮಾಡ್ತಾರೆ ಸರ್, ಹಾಗೇ ಮಾಡಿದ್ದಾರೆ. ತುಳಸಿ ತೊಳೆಯುವಂತ ಕೆಲಸ ಸ್ಟಾರ್ಟ್ ಮಾಡಿಕೊಂಡು ಎಲ್ಲವನ್ನ ಕಂಪ್ಲೀಟ್ ಮಾಡಿರ್ತಕ್ಕಂತಹ ಮೇಡಮಿಗೆ ಧನ್ಯವಾದಗಳು ಸಲ್ಲಿಸಿ ಚಪ್ಪಾಳೆ ಮೂಲಕ ಅಭಿನಂದನೆ ಮಾಡಿ. ಸರ್, ಶಿಫ್ಟ್ ನೀವು ಟೀಚರ್ ಆಗ್ತೀರಿ, ಅವರ ಸ್ಟೂಡೆಂಟ್. ಅವರಿಗೆ ಫಸ್ಟಿಗೆ ನೀವು ಅ ಆ ಇ ಕಲಿಸ್ಕೊಡ್ತೀರಿ, ಅವರು ತಪ್ಪು ತಪ್ಪಾಗಿ ಹೇಳ್ತಾರೆ. ಸ್ಲೇಟ್ ಹಿಡ್ಕೊಂಡು ಕಲಿಸ್ಬೇಕು, ಕಿವಿ ಹಿಡಿದು ಕಲಿಸ್ಬೇಕು.
ಕೂತ್ಕೊಳ್ಳಿ. ಹಾ, ತೆಗಿ ತೆಗಿ
ಸರ್, ನನ್ನ ಸ್ಲೇಟ್ ಮರ್ತೋಯ್ತು.
ತೆಗಿ ತೆಗಿಯ ತೆಗಿಯ, ಮರೀತದೆ ನಿನಗೆ ದಿನ ಹಾಗೆ ನೀನು ತೆಗಿ ಉಂಟಲ್ಲಿ.
ಸ್ಲೇಟ್ ಮರ್ತೋಗಿದೆ ಸರ್.
ಹಾ, ತೆಗಿ ತೆಗಿ, ಅಲ್ಲಿ ಉಂಟು, ತೆಗಿ.
ಸರ್, ಅಲ್ಲಿ ಉಂಟಲ್ಲ.
ಹಾ, ತಾ ತಾ, ಹೋಗ್ ಬೇಗ ಕೂತ್ಕೊಳ್ಳಿ. ಸ್ವಲ್ಪ ಕಡ್ಡಿ ಹಿಡಿ. ಹಾ, ಕಡ್ಡಿ ಹಿಡಿ. ಹಾಂ, ಇದೆಂಥದ್ದು?
ಕಡ್ಡಿ ಮುರಿದೋಯ್ತು ಸರ್.
ಇದ್ರೆ ಇನ್ನೊಂದು ಕೊಡ್ತೇನೆ, ತಗೊಳ್ಳು. ಅ ಹೇಳು.
ಆ
ಅ
ಆ ಆ
ಇದು ಎಂಥದ್ದು? ಸರಿ ಬರಿ. ಭಾಷೆ ಸಾಕು.
ಆ,
ಹಾ, ಕೂಗಬೇಡ ಕೂಗಬೇಡ, ಸಾಕು. ಹಾ, ಬರಿ. ಅ
ಇಲ್ಲ, ನಂಗೆ ಬರೋದಿಲ್ಲ ಸರ್.
ಬರಿಯ, ಬಾಯಿ ಮುಚ್ಚಿ ಬರಿ, ಬರ್ತದೆ.
ಅಮ್ಮ ಬೇಕು.
ಅಮ್ಮ ಬರ್ತಾರೆ ಆಯ್ತಾ? ಅಮ್ಮ
ಅಪ್ಪಗೆ ಕಾಲ್ ಮಾಡಿ.
ನೀನು
ಆ! ಆ!
ಹೊಡಿಬಾರ್ದಾಗಿತ್ತಲ್ಲ, ಪುಟ್ಟ ಮಗು ಅಲ್ವಾ ಇದು? ಚಪ್ಪಾಳೆ ಮೂಲಕ ಅಭಿನಂದನೆ ಮಾಡಿ ಸರ್, ಚೆನ್ನಾಗಿ. ಚಂದವಾದ ಹೆಂಡತಿ ಸಿಕ್ಕಿದ್ರು ಕೂಡ ಪ್ರೀತಿ ಮಾಡೋ ನಾಗೇಶ್ ಹೆಂಡತಿ ಸಿಗೋದಿಲ್ಲ. ಪ್ರೀತಿ ಮಾಡೋ ಹೆಂಡತಿ ಸಿಕ್ಕಿದ್ರು ಕೂಡ ಅರ್ಥ ಮಾಡ್ಕೊಳ್ಳೋ ಹೆಂಡತಿ ಸಿಗೋದಿಲ್ಲ. ಇದು ಮೂರು ಗುಣಗಳು ಸಿಕ್ಕಿದ ಕಾರಣ ವಿಘ್ನೇಶ್ ಬಹಳ ಗ್ರೇಟ್ ಅಂತ ಭಾವಿಸ್ಕೊಳ್ತೇನೆ. ಚಪ್ಪಾಳೆಗಳು ಬಂದವರಿಗೋಸ್ಕರ ಅವರ ಧರ್ಮಪತ್ನಿ ಈಗ ಅಭಿನಯ ಮಾಡಿ ಸ್ಟಾರ್ಟ್ ಮಾಡಿದ್ದಾರೆ.
ರಾತ್ರಿ ಯಾವಾಗಲೂ ಚಪಾತಿ ಮಾಡಿ ಬರ್ತೀನಿ.
ಚಪಾತಿ ಪ್ರದೀಪ್ ಚೆನ್ನಾಗಿ ಮಾಡಿದಾರೆ, ಅವರು ಕರೆಕ್ಟ್ ಆಗಿ ಮಾಡಿದಾರ. ಈಗ ನೀವು ಸೊಸೆ, ಅವರ ಮಾವ. ಮಾವನಾಗಿ ಅವ್ರು ಮಾತಾಡ್ತಾರೆ, ನಿಮಗೆ ಸಮಾಧಾನ ಮಾಡ್ತಾರೆ. ಅಳ್ತಾ ಇದ್ರಿ ಅಳ್ತಾ ಇದ್ರಿ, ಮಾವ ನಿಮಗೆ ಸಮಾಧಾನ ಮಾಡ್ತಾರೆ. ಯಾವುದೋ ಕಾರಣಕ್ಕೆ ಅಳ್ತೀರಿ, ಯಾಕಂತ ಗೊತ್ತಿಲ್ಲ. ಮಾವ ನಿಮ್ಗೆ ಅಪ್ಪನಾಗಿ ನಿಂತು ಸಮಾಧಾನ ಮಾಡ್ತಾರೆ.
ಯಾಕೆ ಕೂತಿದ್ದಿ?
ಯಾಕಂದ್ರೆ ನನ್ನ ಗಂಡ ಇನ್ನೂ ಮನೆಗೆ ಬರಲಿಲ್ಲ, ಗಂಟೆ ಹನ್ನೆರಡು ಆಯ್ತು.
ಅವ್ನು ಯಾವಾಗಲೂ ಹಾಗೆ, ಅವ್ನು ಯಾವಾಗ ನೋಡಿದ್ರು ಜೆ ಸಿ ಜೆ ಸಿ ಅಂತ ಎಲ್ಲ ಕಡೆ ಹೋಗ್ತಾ ಇರ್ತಾನೆ. ಅವ ಬರೋದು ಯಾವಾಗಲೂ ಲೇಟೆ. ನೀನೇ ಹೋಗಿ ಹೋಗಿ ಊಟ ಮಾಡಿ ಮಲಗು.
ಹೌ-
ಸುಮ್ಮನೆ ಯಾಕೆ ಅವನನ್ನ ಕಾಯ್ತಾ ಇದ್ದಿ? ಅವ ಬಂದ್ರೆ ಫೋನ್ ಮಾಡ್ತಾನೆ.
ಅಲ್ಲ ಮಾವ, ನೀವು ಹೇಳ್ಬೋದು ಅವರು ಈಗ ಬರ್ತಾರೆ ಮಲ್ಗು ಅಂತ. ಆದ್ರೆ ಅವ್ರು ಬರೋ ತನಕ ನಂಗೆ ನಿದ್ದೆ ಬರಲ್ಲ. ಯಾಕಂದ್ರೆ ಅವರಿಗೆ ನಿದ್ದೆ ಬರ್ತದೆ, ಡ್ರೈವ್ ಮಾಡುವಾಗ ನಿದ್ದೆ ಬಂದ್ರೆ ಏನ್ ಗತಿ ಹೇಳಿ?
ಅವ ಮಲಗು.
ಹೌದು ಮಾವ, ಅವರಿಗೆ ಜೇಸಿ ತಲೆ ಉಂಟು, ಆದ್ರೆ ನನ್ನ ತಲೆಯಲ್ಲಿ ಬರೀ ಅವರೇ ಇರೋದು ಅವರು.
ಅವ್ರು ಬರ್ತಾರೆ, ನೀನ್ ಮಲಗು. ಸುಮ್ಮನೆ ಯಾಕೆ ನೀನು ಎಷ್ಟು ಕಾಯ್ತಿ? ನಾಳೆ ಬೆಳಿಗ್ಗೆ ಮಗುಗೆ ಸಹ ಶಾಲೆಗೆ ಹೋಗ್ಲಿಕ್ಕೆ ಉಂಟು.
ಅವ್- ಅವ್ರಿಗೆ ನಂಗೆ ಕಾಯಿಸಿದ ಅಭ್ಯಾಸ, ನಂಗೆ ಅವ್ರನ್ನ ಕಾಯ್ದೆ ನನ್ನ ಪರಿಸ್ಥಿತಿ ಏನ್ ಮಾಡ್ಲಿಕ್ಕೆ?
ಅಲ್ಲ, ಅವ್ನು ಯಾವಾಗಲೂ ಹಾಗೆ. ನೀನ್ ದಿನ ಕಾಯ್ತಾ ಇದ್ದೆ, ನಿನ್ನ ಹೆಲ್ತ್ ಬಗ್ಗೆ ಯಾರು ನೋಡುದು? ನಿಮಗೆ ಹೆಲ್ತ್ ಹಾಳಾಗ್ತದೆ. ಅದಕ್ಕೆ ಬೇಗ ಮಲಗಿ, ನಾಳೆ ಬೆಳಿಗ್ಗೆ ಬೇಗ ಏಳು. ಬೆಳಿಗ್ಗೆ ಹೇಗಿದ್ರು ಬಂದೇ ಬರ್ತಾನೆ ಮಾತ್ರ ರಾತ್ರಿ.
ಹೃದಯದಲ್ಲಿ ಇದೇನಿದು ನದಿಯೊಂದೋಡಿದೆ, ಹೃದಯದಲ್ಲಿ ಇದೇನಿದು, ಹೃದಯದಲ್ಲಿ ಇದೇನಿದು ನದಿಯೊಂದೋಡಿದೆ.
ನಾನು ಕಂಡ ದಿನವೇ ಹೊಮ್ಮಿತು ಪ್ರೀತಿ, ಓಹೋ ನಿನ್ನನ್ನು ಸೇರಿಸುವೆ ನಲಿಯುವೆ, ಎಂದೆಂದೂ ನಿನ್ನನ್ನು ಅಗಲಿ ನಾನಿರಲಾರೆ ಒಂದು ಕ್ಷಣ.
ಸರ್, ಇದು ಫಸ್ಟಿಗೆ ಕೊಡಪಾನ ತಂದು ಬಾವಿ ನೀರು ತೆಗೆದು ನೆಲ ಗುಡಿಸಿ ಕಸ ಎಲ್ಲ ಬದಿಗೆ ಹಾಕಿ ಬಟ್ಟೆ ಒಗೆದು ಬಟ್ಟೆ ಒಣಗಿಸಿ.
ದಿನಾ ಬೆಳಿಗ್ಗೆ ಅಷ್ಟು ಕೆಲಸ ಮಾಡ್ತಾರ ಅವರು?
ಹೌದು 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 ಹೌದು.
ಅಷ್ಟು ಕೆಲಸ ಅವರೇ ಮಾಡ್ತಾರ? ಆಯ್ತಾ ಆಯ್ತಾ ಅವರಿಗೆ ಅಜ್ಜ ಆಗ್ತಾರೆ, ನೀವು ಮೊಮ್ಮಗಳು. ಕತೆ ಹೇಳ್ಬೇಕು. ಅಜ್ಜನಾಗಿ ಮೊಮ್ಮಗಳಿಗೆ ಕತೆ ಹೇಳ್ಬೇಕು.
ಮಗ ವೀಣಾ, ಎಲ್ಲಿದೆ ಮಗ? ಹಾ, ಬಾ ಮಗ, ಬಾ ಬಾ ಬಾ.
ಇಲ್ಲಿದ್ದೇನೆ ಅಜ್ಜ. ಅಜ್ಜನ ಕತೆ ಹೇಳಿ.
ಬಾ, ಕೂತ್ಕೋ ಮಗ. ಶಾಲೆಗೆ ಹೋದ್ಯಾ ಇವತ್ತು?
ಹೇಳಿ. ಹಾ.
ಎಷ್ಟು ಗಂಟೆಗೆ ಹೋದಿ?
ಬೆಳಿಗ್ಗೆ ಒಂಬತ್ತು ಗಂಟೆಗೆ.
ಹಾ, ಈಗ ಒಂದು ಕತೆ ಹೇಳ್ತೇನೆ ನಿಂಗೆ. ಎಂತ ಗೊತ್ತುಂಟಾ? ನಾವು ಸಣ್ಣ ಇರುವಾಗ ಒಂದು ಎಂತ, ನಾನು ಸಣ್ಣ ಇರುವಾಗ ನಾನು ಶಾಲೆಗೆ ಹೋಗ್ತಾ ಇದ್ದೆ. ಆ ಶಾಲೆಗೆ ಹೋಗುವಾಗ ಉಂಟಲ್ಲ, ಒಂದ್ಸಲ ಹುಲಿ ಬರ್ತದೆ ಎದುರು. ಹೌದಾ? ಹುಲಿ ಬರುವಾಗ ನನಗೆ ಹೆದರಿಕೆ ಆಗ್ತದೆ. ಹೌದು, ನಾನು ಸಣ್ಣ ಇದ್ದೆ. ಅದಕ್ಕೆ ನಾನು ಎಂತ ಮಾಡಿದ್ದೆ, ಅವಾಗ ನನ್ನ ಅಜ್ಜ ಇದ್ರು. ಈಗ ನಾನು ನಿನಗೆ ಅಜ್ಜ ಇದ್ದೇನೆಲ್ಲ, ಹಾಗೆ ನಮಗೆ ಸಹ ಒಂದು ಅಜ್ಜ ಇದ್ರು. ಅಜ್ಜ ಅವಾಗ ಎಂತ ಮಾಡಿದ್ರು ಗೊತ್ತುಂಟಾ? ಒಂದು ದೊಣ್ಣೆ ತಕೊಂಡು ಬಂದು ಹುಲಿಯನ್ನು ಓಡಿಸಿದ್ರು. ಇಲ್ಲದ್ರೆ ನಾನು ತಿಂದಾಗ್ತಿತ್ತು. ಅವತ್ತು ತಿಂದಿದ್ದರೆ ನಿಂಗೆ ಅಜ್ಜನೇ ಇಲ್ಲ. ಹಾ, ಹಾಗೆ ಮತ್ತೆ ನೀನು ಸಹ ಹಾಗೆ ಶಾಲೆಗೆಲ್ಲ ಹೋಗುವ ಜಾಗ್ರತೆ ಹೋಗ್ಬೇಕು ಮಗ, ಆಯ್ತಾ?
ಆಯ್ತಜ್ಜ.
ಹಾ, ಅಲ್ಲೆಲ್ಲ ಬೇರೆ ಬೇರೆ ನಾಯಿ ಎಲ್ಲ ಇರ್ತದೆ. ಹಾ, ಅದೆಲ್ಲ ನೋಡಿ. ಹಾ, ಅಲ್ಲಿ ಶಾಲೆಗೆಲ್ಲ ಹೋಗುವಾಗ ಯಾರ ಕರೆದ್ರೆಲ್ಲ ಹೋಗ್ಬಾರ್ದು, ಚಾಕ್ಲೇಟ್ ಎಲ್ಲ ತಿನ್ಬಾರ್ದು, ಆಯ್ತಾ? ಇನ್ನು ಬೇರೆ ಏನಾದ್ರು ಬೇಕಾ ಮಗ ನಿಂಗೆ?
ಬೇಡ ಅಜ್ಜ.
ಸಾಕಾ?
ಲೋಕವೇ ಹೇಳಿದ ಮಾತಿದು, ವೇದದ ಸಾರವೇ ಕೇಳಿದು, ನಾಡಿನ ಚಿಂತೆಯಲ್ಲಿ ಬಾಳಬಾರದು, ವೇದದ ಮೂಲದಲ್ಲಿ ಕೇಳಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು, ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಹೆದರಬಾರದು.